ಜುಮ್ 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 ನಿಸಗರಿಸ ಈ ತಲ ಇದ್ದರೆ ಹಾಡು ಬಾರದೆ, ಇದು ಇಡ ಇದ್ದರೆ ನಿದ್ದೆ ಬಾರದೆ, ಈ ನಿದ್ದೆ ಬಂದರೆ ಕನಸು ಬಾರದೆ, ಆ ಕನಸಿನಲ್ಲಿ ಈ ಬೊಂಬೆಯ ಕಾಣದೆ. ಯಾವುದೋ ಈ ಗೊಂಬೆ ಯಾವುದು, ಊರ್ವಶಿ ಕೊಲವೋ ಮೇನಕೆ ಛಲವೋ, ಯಾವುದೋ ಈ ಅಂದ ಯಾವುದೋ, ಬೇಲೂರಿನ ಶಿಲೆಯೋ ಶಾಂತಲೆಯ ಕಲೆಯೋ, ಕಾಳಿದಾಸನ ಪ್ರೇಮಗೀತೆಯೋ, ಕಾಳಿದಾಸನ ಪ್ರೇಮಗೀತೆಯೋ. ಲಾ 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 ಜುಮ್ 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 ಲಾ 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 ಲಾ. ನೂರಾರು ಹೂಗಳಿದ್ದರು ಈ ಅಂದ ಬೇರೆ, ಆ ತಾರೆ ಮಿನುಗುತ್ತಿದ್ದರು ಈ ಕಣ್ಣೆ ಬೇರೆ. ನೀನು ಯಾರೇ ನೀನಲ್ಲಿ ಸುಮ್ಮನಿದ್ದರು ಒಳ ಮಾತು ಬೇರೆ, ಆಡಲಿ ನೀ ಇದ್ದರು ಎದ್ದಿರುವ ತಾರೆ. ಹಲೋ ನೀ ಯಾರೇ ನನ್ನ ಮನದ ಪ್ರೇಮ ರಾಗಕ್ಕೆ ನನ್ನೆದೆಯ ತಾಳಿದ್ದಾರೆ, ನಾನಾಡೋ ನೂರು ಭಾವಕ್ಕೆ ನೀನು ಒಮ್ಮೆ ನೋಡಿ ನಕ್ಕರೆ ಸಾಕು. ಲಾ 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 ಲಾ. ಯಾವುದೋ ಈ ಗೊಂಬೆ ಯಾವುದೋ, ಯಾವುದೋ ಇದು ಬೊಂಬೆ ಯಾವುದೋ. ನೀನ್ಯಾರು ತಿಳಿದಿದ್ದರು ನನಗೆ ನೀನು ರಾಧೆ, ಕಲ್ಲಾಗಿ ನಾನು ನಿಂತರು ಕರಗಿ ನೀರಾದೆ, ಏಕಾದೆ. ಈ ಹಾಡು ನಿನ್ನದಾದರು ರಾಗ ನನ್ನದೇ, ಯಾರನ್ನು ಹೇಳುತ್ತಿದ್ದರು ನನಗೆ ಜೊತೆಯಾದೆ ಹೇಗಾದೆ. ಇಂದು ನಿನ್ನ ನಾಳೆ ಯಾವುದು ನನಗೆ ಈಗ ನೆನಪು ಬಾರದು, ನಿನ್ನ ಬಿಟ್ಟು ನನ್ನ ಮನಸ್ಸಿದ್ದು ಬೇರೇನು ಕೇಳಲಾರದು ರಾಧೆ. ಲಾ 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 ಲಾ. ಜುಮ್ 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 ನಿಸಗರಿಸ ಇತ್ತಾಳ ಇದ್ದರೆ ಆಡಬಾರದೆ, ಈಡು ಇದ್ದರೆ ನಿದ್ದೆ ಬಾರದೆ, ನಿದ್ದೆ ಬಂದರೆ ಕನಸು ಬಾರದೆ, ಆ ಕನಸಿನಲ್ಲಿ ಬೊಂಬೆ ಕಾಣದೆ. ಯಾವುದೋ ಈ ಬೊಂಬೆ ಯಾವುದೋ, ಊರ್ವಶಿ ಕುಲವೋ ಮೇನಕೆ ಚೆಲುವೋ, ಯಾವುದೋ ಈ ಅಂದ ಯಾವುದು, ಬೇಲೂರಿನ ಶಿಲೆಯೋ ಸಾಂತಾಲಿಯ ಕಲೆಯೋ, ಕಾಳಿದಾಸನ ಓ ಪ್ರೇಮಗೀತೆಯೋ, ಕಾಳಿದಾಸನ ಪ್ರೇಮಗೀತೆಯೋ. ಲಾ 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 ಲಾ. ಚಿತ್ರ ಯುಗಪುರುಷ ರವಿಚಂದ್ರನ್ ಸರ್ ಅವರು ನಟಿಸಿದ್ದು. ಚಿತ್ರ ಬ್ಲಾಕ್ ಬಸ್ಟರ್ ಹಿಟ್ಟು, ಸಾಂಗ್ಸ್ ಕೂಡ super hit. Thank you so much.